Hi hello beautiful viewers, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಹಾಗೆ ಇವತ್ತಿನ ದಿನ ನಿನ್ನೆ ನಾನು ಮೈಸೂರಿಗೆ ಹೋಗಿದ್ನಲ್ಲ ಬಟ್ಟೆಗಳು ತರೋಕ್ಕೆ ಅಂತ, ಅದರದ್ದು ಯಾವ್ಯಾವ ಥರ ಬಟ್ಟೆ ತಂದಿದ್ದೀನಿ ಅಂತ ತೋರ್ಸೋದ ಅಂದ್ಬಿಟ್ಟು ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ, ನಿನ್ನೆ ನಾನು ತೋರ್ಸೋಕ್ಕಾಗಲಿಲ್ಲ, ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ತುಂಬಾ ಟಯರ್ಡ್ ಆಗಿಬಿಟ್ಟಿದೆ, ತುಂಬಾ ಕೆಲಸ ಇತ್ತು, ಬಂದು ಕೂಡ ಕೆಲಸ ಮಾಡಿ ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇದು ನೆಕ್ಸ್ಟ್ ಡೇ ವ್ಲಾಗ್ನ ಹಾಕಿದ್ದೀನಿ. ಏನಪ್ಪ ಅಂದರೆ, ಇವತ್ತು ಯಾವ ರೀತಿ ಯಾವ ಥರ ಸೀರೆ ತೊಗೊಬಂದೆ, ಎಷ್ಟು ಡ್ರೆಸ್ ತೊಗೊಬಂದೆ ಅಂತ ತೋರಿಸ್ತೀನಿ. ಹಾಗೆ ಫಸ್ಟು ಅಂಗಡಿಯೆಲ್ಲ ಬಟ್ಟೆಗಳೆಲ್ಲ ಇಡೋಕ್ಕೆ ಸ್ಪೇಸ್ ಜಾಗ ಇರಲಿಲ್ಲ, ಜಾಗ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ತುಂಬ ಚಿಕ್ಕ ಅಂಗಡಿ ಅಲ್ವಾ, ಜಾಗ ಸಾಕಾಗಲ್ಲ. ಸ್ಪೇಸ್ ಸ್ವಲ್ಪ ಬಟ್ಟೆ ಎಲ್ಲ ಸಾಮಾನೆಲ್ಲ ಒಂದ್ರ ಮೇಲೆ ಒಂದು ಜೋಡಿಸಿ ಈಗ ಸೀರೆಗಳ ಯಾವ ರೀತಿ ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಡಿಸೈನಲ್ಲಿ ಎರಡು ಕಲರ್ ತೊಗೊಬಂದಿದ್ದೀನಿ, ಮೆರೂನ್ ಕಲರು ಮತ್ತು ಬ್ಲೂ ಕಲರು. ಇವೆರಡು ಕಲರ್ ತೊಗೊಬಂದಿದ್ದೀನಿ. ಜಾಸ್ತಿ ಈ ಥರ ಪ್ಯಾಟ್ರನಲ್ಲಿ ಜಾಸ್ತಿ ಏನು ತಂದಿಲ್ಲ, ಎರಡೇ ಕಲರು ತಂದಿರೋದು. ಇವೆರಡು ಕಲರ್ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇವೆರಡು ಕಲರ್ ತೊಗೊಬಂದೆ. ಈಗ ನೆಕ್ಸ್ಟು ಇನ್ನೊಂದು ಥರ ಡಿಸೈನ್ ಅಂದರೆ ರುದ್ರಾಕ್ಷಿ ಡಿಸೈನ್ ತೊಗೊಬಂದಿದ್ದೀನಿ. ರುದ್ರಾಕ್ಷಿ ಟೈಪ್ ಇದು ಚೆನ್ನಾಗಿರುತ್ತೆ. ಇದು ರುದ್ರಾಕ್ಷಿ ಟೈಪ್ ಅಂತ, ಇದು ಕಾಟನ್ ಟೈಪಲ್ಲಿ ಬರುತ್ತೆ, ತುಂಬಾ ಚೆನ್ನಾಗೈತೆ ಸೀರೆ ಇದು ಕೂಡ. ಇದೊಂದೇ ಥರ ಡಿಸೈನ್ ತಂದಿದ್ದು, ಇದೊಂದು ಇಷ್ಟ ಆಯಿತು. ಈಗ ನೆಕ್ಸ್ಟು ಈ ಥರ ಡಿಸೈನ್ ಫ್ಯಾನ್ಸಿ ಸ್ಯಾರಿಲೇ ಎರಡು ತೊಗೊಬಂದಿದ್ದೀನಿ, ಸ್ಕೈ ಬ್ಲೂ ಕಲರು ಮತ್ತು ಒಂಥರ ಪರ್ಪಲ್ ಕಲರು. ಹಾಗೆ ಈ ಥರದ್ರಲ್ಲಿ ಎರಡು ತೊಗೊಬಂದಿದ್ದೀನಿ. ಇದಕ್ಕೆ ವೈಟ್ ಬ್ಲೌಸ್ ಕಾಂಬಿನೇಷನ್ನು, ಇದಕ್ಕೆ ವೈಟ್ ಬ್ಲೌಸ್ ಕಾಂಬಿನೇಷನ್ ಬಂದಿದೆ. ಈ ಥರ ಸ್ಟೋನಲ್ಲಿ ಬ್ಲೌಸು, ಇದು ಸ್ಕೈ ಬ್ಲೂ ಕಲರು, ಈ ಥರ ಗೀರ್ ಗೀರ್ ಥರ ಡಿಸೈನ್ ಬಂದಿದೆ. ಈ ಪ್ಯಾಟ್ರನಲ್ಲಿ ಎರಡು ತಂದಿದ್ದೀನಿ. ಇವೆರಡು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಇನ್ನೂ ಎರಡು ಮೂರು ಥರ ತೊಗೊಬಂದಿದೆ, ಅದೆಲ್ಲ ಖಾಲಿ ತಂದ ತಕ್ಷಣ ಖಾಲಿನೇ ಆಗೋಯ್ತು. ನೆಕ್ಸ್ಟು ಡೋಲೋ ಸಿಲ್ಕ್ ತಂದಿದ್ದೀನಿ ಎರಡು, ವೈಟು ಮತ್ತು ಬ್ಲೂ ಕಲರ್ದು. ಇದು ವೈಟ್ ಮತ್ತು ವೈಟ್ ಸೀರೆ, ಬ್ಲ್ಯಾಕ್ ಕಲರದ್ದು ಬಾರ್ಡ್ರ್ ಬಂದಿದೆ. ಈ ಥರ ಫಿಶ್ ಡಿಸೈನ್ ಎಲ್ಲ ಬಂದಿದೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ಬ್ಲೂ ಕಲರು, ಈ ಥರ ಬ್ಲೂ ಕಲರ್, ಈ ಥರ ಹೂ ಥರ ಡಿಸೈನ್ ಬಂದಿದೆ. ಇದಕ್ಕೆ ಯೆಲ್ಲೋ ಕಲರ್ ಬಾರ್ಡ್ರು, ಇದು ಡೋಲೋ ಸಿಲ್ಕ್ ಅಂತ. ಇವು ಕೂಡ ತುಂಬಾ ಚೆನ್ನಾಗಿದ್ದಾವೆ ಎರಡುವೆ. ಈ ಥರ ಎರಡು ಡಿಸೈನ್ ತೊಗೊಬಂದಿದ್ದೀನಿ ಡೋಲೋ ಸಿಲ್ಕಲ್ಲಿ. ಇವೆರಡು ನಂಗೆ ತುಂಬಾ ಇಷ್ಟ ಆದ, ಅದಕ್ಕೋಸ್ಕರ ತೊಗೊಬಂದಿದ್ದೀನಿ. ಇದಕ್ಕೆ ಕವರ್ ಹಾಕಿ ಒಳಗಡೆ ಇಟ್ಬಿಡ್ತೀನಿ, ಯಾಕೆಂದರೆ ಕವರ್ ತೆಗೆದ್ಬಿಟ್ರೆ ಇದು ಹಾಳಾಗೋಯ್ತವೆ ಸೀರೆಗಳು. ಅದಕ್ಕೋಸ್ಕರ ಕವರ್ ಹಾಕಿ ಎತ್ತಿರ್ತೀನಿ. ಬಂದವ್ರಿಗೂ ನೋಡೋಕ್ಕೂ ಅಟ್ರಾಕ್ಷನ್ ಇರುತ್ತೆ, ಅದಕ್ಕೋಸ್ಕರ ಈಗ ಕವರ್ ಒಳಗಡೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಇದು ಕಳ್ಕೊಬಿಟ್ಟಿತ್ತು ಕೆಳಗಡೆಗೆ, ಅದಕ್ಕೋಸ್ಕರ. ಈಗ ನೆಕ್ಸ್ಟ್ ಇನ್ನೊಂದು ಥರ ಪ್ಯಾಟ್ರನಲ್ಲಿ ಮೂರು ಕಲರ್ ಸೀರೆ ತಂದಿದ್ದೀನಿ. ಈ ಥರ ಡಿಸೈನು ಇದು, ಈ ಥರ ಡಿಸೈನು, ಒಂದು ಪರ್ಪಲ್ ಕಲರು, ಒಂದು ಬ್ಲೂ ಕಲರು, ಇನ್ನೊಂದು ಗ್ರೀನ್ ಕಲರು. ಇವೆರಡು ಈ ಥರ ಡಿಸೈನ್, ಈ ಥರ ಪ್ಯಾಟರ್ನಲ್ಲಿ ಮೂರು ಕಲರ್ ತಂದಿದ್ದೀನಿ. ಈ ಮೂರು ಕಲರು ತುಂಬಾ ಚೆನ್ನಾಗಿದೆ. ಅದರಲ್ಲಂತೂ ಪರ್ಪಲ್ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಥರ ಪರ್ಪಲ್ ಕಲರ್ ಇದು. ಈ ಥರ ಡಿಸೈನಲ್ಲಿ ಈ ಮೂರು ಕಲರ್ ಸೀರೆನ ತೊಗೊಬಂದಿದ್ದೀನಿ. ಮೂರು ತುಂಬಾ ಚೆನ್ನಾಗಿದೆ. ಈ ಮೂರು ಕಲರು ತೊಗೊಬಂದಿದ್ದೀನಿ ನಾನು. ಇಷ್ಟೇ ಟೈಪಲ್ಲಿ ತಂದಿರೋದು ನಾನು ಸೀರೆಗಳನ್ನ. ಯಾಕೆಂದರೆ ಸೀರೆ ಕಮ್ಮಿ ತಂದಿದ್ದೀನಿ. ಈಗ ಟಾಪ್ಗಳು ಜಾಸ್ತಿ ತಂದಿದ್ದೀನಿ. ಇದೊಂಥರ ಆವಾಸ ಬ್ರ್ಯಾಂಡ್ದು ತುಂಬಾ ಚೆನ್ನಾಗಿದ್ದಾವೆ. ಎಲ್ಲ ಥರ ಕಲರು, ಎಲ್ಲ ಥರ ಡಿಸೈನಲ್ಲೂ ಸ್ವಲ್ಪ ಸ್ವಲ್ಪನೇ ತಂದಿದ್ದೀನಿ. ಏಕೆಂದರೆ ಫಸ್ಟ್ ಟೈಮ್ ಅಲ್ವಾ ಬಂಡವಾಳ ಹಾಕ್ತಿರೋದು, ಹೇಗಾಗುತ್ತೆ ವ್ಯಾಪಾರ ಅನ್ನೋ ಇದ್ರ ಮೇಲೆ ಡಿಪೆಂಡ್ ಮೇಲೆ ನಾವು ಬಂಡವಾಳನ ಹಾಕೋಬೇಕು. ಸುಮ್ಮನೆ ಏಕ್ದಮ್ ಎಲ್ಲನೂ ಹಾಕ್ಬಿಡ್ತೀವಿ ಅಂತ ಆಗಲ್ಲ ಅಲ್ವಾ? ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಂದೇ ಸಲ ಮೇಲೆ ಏರಬೇಕು ಅಂದರೆ ಅದು ಆಗದೇ ಇರೋ ಕೆಲಸ. ನಾವು ತುಂಬಾ ಕೆಳಮಟ್ಟದಿಂದನೇ ಹೋಗಬೇಕು. ನಾವು ಒಂದೇ ಸಲ ಮೇಲಕ್ಕೆ ಹೋಗಬೇಕು ಅಂದರೆ ಅವೆಲ್ಲ ಆಗದೇ ಇರೋ ಕೆಲಸ ಅಲ್ವಾ? ಅದಕ್ಕೋಸ್ಕರ ಈಗ ಟಾಪ್ಗಳೆಲ್ಲ ತಂದಿದ್ದೀವಿ. ಟಾಪು, ಲೆಗ್ಗಿನ್ಸು, ಇವು ವೇಲ್ಗಳು, ಸ್ವಲ್ಪ ಇವು ಸೆಟ್ ಡ್ರೆಸ್ಸು, ರೆಡಿಮೇಡ್ ಡ್ರೆಸ್ಗಳು ತಂದಿದ್ದೀನಿ. ಸ್ವಲ್ಪ ಒಂದು ಐದಾರು ಪೀಸ್ ತಂದಿದ್ದೀನಿ ಅಷ್ಟೇ. ಅವು ಜಾಸ್ತಿ ಏನು ತಂದಿಲ್ಲ. ಟಾಪ್ಗಳು ಚೆನ್ನಾಗಿ ತಂದಿದ್ದೀನಿ. ಟಾಪ್ಗಳು ಸ್ವಲ್ಪ ಜಾಸ್ತಿನೇ ತೊಗೊಬಂದಿದ್ದೀನಿ. ಇದು ರೆಡಿಮೇಡ್ ಡ್ರೆಸ್ಸು ಒಂದು ಐದಾರು ಸೆಟ್ ತಂದಿದ್ದೀನಿ. ಕಮ್ಮಿ ಬೆಲೆಯಲ್ಲೇ ತಂದಿದ್ದೀನಿ, ತುಂಬ ಜಾಸ್ತಿ ಬೆಲೆಯಲ್ಲೂ ಕೂಡ ತಂದಿಲ್ಲ. ಹಳ್ಳಿಗಳಲ್ಲಿ ತುಂಬ ಜಾಸ್ತಿ ಬೆಲೆ ಹೇಳಿದ್ರೆ ಅವರು ಇದು ಮಾಡ್ತಾರೆ, ಅದಕ್ಕೋಸ್ಕರ ಸ್ವಲ್ಪನೇ ತಂದಿದ್ದೀನಿ. ಇದು ಕೂಡ ತಂದಿದ್ದೀನಿ. ಇದು ಸ್ಕೈ ಬ್ಲೂ ಕಲರ್ದು ತುಂಬಾ ಚೆನ್ನಾಗಿದೆ. ಫುಲ್ ಸೆಟ್ಟು, ವೇಲು, ಪ್ಯಾಂಟು, ಟಾಪು ಮೂರು ಸೇರಿಸಿ ಎಲ್ಲ ಥರನೂ ಬಂದಿದೆ. ಇದೊಂದು ಸಿಂಪಲ್ ಸೀರೆ ತೊಗೊಂಬಂದೆ, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಈ ಥರ ಸ್ಕೈ ಬ್ಲೂ ಕಲರ್, ಇದು ಫುಲ್ ಸೆಟ್ ಡ್ರೆಸ್ ಬಂದಿದೆ. ಇವೆಲ್ಲನೇ ಎತ್ತಿಟ್ಟಿರ್ತಾ ಇದ್ದೀನಿ ಈಗ ಸೈಡ್ಗೆ. ನೆಕ್ಸ್ಟ್ ಈಗ ಸ್ವಲ್ಪನೇ, ಅಂದರೆ ತುಂಬ ಏನು ಜಾಸ್ತಿ ಅಂತಂದೇನಿಲ್ಲ, ಸ್ವಲ್ಪನೇ ತಗೊಬಂದಿದ್ದೆ. ತುಂಬ ತುಂಬ ಚೆನ್ನಾಗಿರೋ ನಾಲ್ಕು ತಕ್ಕ ಮಟ್ಟಿಗಿದ್ದು, ಕಮ್ಮಿ ಬೆಲೆ ಅಲ್ವಾ, ನೋಡಿ ತರಬೇಕು. ಈಗ ದುಪ್ಪಟ್ಟೆಗಳು ನನಗೆ ಯಾವ್ಯಾವ ಕಲರ್ ರೇರು ಜಾಸ್ತಿ, ಯಾವ ಕಲರು ಸೇಲ್ ಆಗುತ್ತೆ ಆ ಕಲರ್ ಮಾತ್ರ ಸ್ವಲ್ಪ ಆಯ್ಕೊಂಡು ತಗೊಬಂದಿದ್ದೀನಿ.
ಸ್ವಲ್ಪ ಯಾವ ಕಲರ್ ಜಾಸ್ತಿ ಓಡುತ್ತೋ ಆ ಕಲರ್ ಮಾತ್ರ ತೊಗೊಂಬಂದಿದ್ದೀನಿ.
ಜಾಸ್ತಿ ಏನು ವೇಲ್ಗಳೇನು ತಂದಿಲ್ಲ. ಸ್ವಲ್ಪ ಲೆಗ್ಗಿನ್ಸು, ಸ್ವಲ್ಪ ಟಾಪ್ಸು, ಆ ಥರ ಸ್ವಲ್ಪ ಸ್ವಲ್ಪನೇ ತೊಗೊಬಂದಿದ್ದೀನಿ. ನಾವು ತಕ್ಕ ಮಟ್ಟಿಗೆ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡು ತೊಗೊಬಂದಿದ್ದೀನಿ. ಯಾವ ಥರ ವ್ಯಾಪಾರ ಆಗುತ್ತೆ ಅಂತ ಗೊತ್ತಿಲ್ಲ, ಅದ್ರ ಮೇಲೆ ಡಿಪೆಂಡು ನಾನು ಬಂಡವಾಳ ಹಾಕೋದು. ಲೆಗ್ಗಿನ್ಸ್ಗಳು ಒಂದು ಸ್ವಲ್ಪ ಕಲರ್ಸ್ ತೊಗೊಬಂದಿದ್ದೀನಿ. ಸ್ವಲ್ಪ ಮೀಡಿಯಮ್ ಕಲರು, ಮೀಡಿಯಮ್ ಸೈಜಲ್ಲಿ ಎಲ್ಲ ಥರನೂ ತೊಗೊಬಂದಿದ್ದೀನಿ. ರೇರಾಗಿ ಯಾವ ಕಲರ್ ತುಂಬಾ ಜಾಸ್ತಿ ಸೇಲ್ ಆಗುತ್ತೆ ಆ ಕಲರ್ ಮಾತ್ರ ತಂದಿದ್ದೀನಿ. 20 ಪೀಸ್ ತೊಗೊಬಂದಿದ್ದೀನಿ ಲೆಗ್ಗಿನ್ಸು. ಜಾಸ್ತಿ ಕೂಡ ಏನು ತಂದಿಲ್ಲ. ನೋಡೋಣ ಯಾವ ಥರ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತೊಗೊಬಂದಿದ್ದೀನಿ. ನೋಡಬೇಕು ಯಾವ ಥರ ಸೇಲ್ ಆಗುತ್ತೆ, ಏನಾಗುತ್ತೆ ಅಂತ.
ಇಷ್ಟು ಟಾಪ್ಗಳು, ಇಷ್ಟು ಲೆಗ್ಗಿನ್ಸ್ ಪ್ಯಾಂಟು, ಸ್ಯಾರಿ ಇಷ್ಟೇ. ತುಂಬ ಏನು ಜಾಸ್ತಿ ಏನು ತಂದಿಲ್ಲ, ಸ್ವಲ್ಪನೇ ತೊಗೊಬಂದಿದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ, ಯಾವ್ದು ಇಷ್ಟ ಆಯಿತು ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸಿ ಕಾಮೆಂಟ್ ಬಾಕ್ಸಲ್ಲಿ. ಈಗ ಎಲ್ಲ ಎತ್ತಿಡೋಕ್ಕೆ ಸ್ವಲ್ಪ ಜಾಗ ಮಾಡ್ಕೋಬೇಕು. ಈ ಬಳೆಗಳೆಲ್ಲ ಸೈಡಲ್ಲಿ ಎತ್ತಿಟ್ಬಿಟ್ರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಸ್ವಲ್ಪ ಈ ಜಾಗ ಕೆಳಗಡೆ ಎಲ್ಲ ಸ್ಪೇಸ್ ಎಲ್ಲ ಮಾಡ್ಕೊಂಡು ಬಳೆ ಎಲ್ಲ ಸೈಡಲ್ಲಿ ಎತ್ತಿಟ್ಬಿಟ್ರೆ ಸ್ವಲ್ಪ ಈ ಥರನೇ ಮೇಂಟೈನ್ ಮಾಡ್ಬೋದು. ತುಂಬ ಚಿಕ್ಕ ಅಂಗಡಿ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಡ್ರೆಸ್ಸು ಮತ್ತು ಎಲ್ಲ ಟಾಪು ಎಲ್ಲ ಜೋಡಿಸಿಟ್ಟು ಅಂಗಡಿ ಕೆಲಸ ಎಲ್ಲ ಮುಗಿಸಿ ಇಲ್ಲಿ ರಾತ್ರಿ ಅಡುಗೆಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಸಾಂಬಾರಿತ್ತು, ಮಟನ್ ಸಾಂಬಾರು. ಅದಕ್ಕೆ ರೊಟ್ಟಿ ಮಾಡಿಬಿಡೋಣ, ಇನ್ನೇನು ಒಂದು ಟೈಮ್ಗಲ್ವಾ ಅಂದ್ಬಿಟ್ಟು ಸ್ವಲ್ಪ ರಾಗಿ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಮೂರನ್ನೂ ಮಿಕ್ಸ್ ಮಾಡಿಕೊಂಡು ಇಲ್ಲಿ ರೊಟ್ಟಿ ಸುಡ್ತಾಯಿದ್ದೀನಿ. ಅಂದರೆ ದೋಸೆ ಥರನೇ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಒಂದು ಸಲ. ತುಂಬ ಅಂದರೆ ತುಂಬಾ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಈಗ ಎಲ್ಲರಿಗೂ ಹಾಕೊಟ್ಟೆ, ಎಲ್ಲ ತಿಂದರು. ಈಗ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು, ಅದನ್ನು ಹಾಕ್ಬಿಡೋಣ, ನಾನು ಒಟ್ಟಿಗೆ ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇಲ್ಲಿ ರೊಟ್ಟಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ರೊಟ್ಟಿ, ಒಂದು ಟೈಮ್ಗೆಲ್ಲ ಸೂಪರಾಗಿರುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಯಾಕೆ ಅಂದರೆ ನಾನು ಹಾಕುವಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, see you.